ಹಲೋ ಸರ್ ನಮಸ್ಕಾರ ನಮಸ್ತೆ ನಮಸ್ತೆ ಮೇಡಮ್ ಮೇಡಮ್ ಚೆನ್ನಾಗಿದೆ ಮೇಡಮ್ ನೀವ್ ಹೇಗಿದ್ರಾ ಸೂಪರ್ ಆಗಿದೆ ನಾನು ಕೂಡ ಬನ್ನಿ ಇವತ್ತಿನ ಇಂಟ್ರೊಡಕ್ಷನ್ ತಗೊಂಡು ಹಾಗೆ ಇವತ್ತಿನ ವೆರೈಟೀಸ್ ಕೂಡ ತೋರಿಸ್ಬೇಡ ನಮ್ಮ ಹೆಸರು ಬಂದು ಪ್ರಕಾಶ್ ಅಂತ ನಮ್ಮ ಶಾಪ್ ನೇಮ್ ಬಂದು ಕಂಚಿಕು ಕೀರ್ತಿ ಶುಭಲಕ್ಷ್ಮಿ ಸೀಸ್ ಈ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸೀಸ್ ಸೆಕೆಂಡ್ ಬ್ಯಾಚ್ ಆಯ್ತು ಎರಡು ಶಾಪ್ ಬಂದು ಬೆಂಗಳೂರು ಚಿಕ್ಕಪೇಟ್ ರಜತ ಕಾಂಪ್ಲೆಕ್ಸ್ ಅಲ್ಲೇ ಬರುತ್ತೆ ಬೇರೆ ಎಲ್ಲೂ ನಮ್ಮ ಶಾಪ್ ಬಂದು ಅದಕ್ಕೆ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸೀಸ್ ಕಡೆಯಿಂದ ಹಾಗೂ ಮಾಡರ್ನ್ ಚಾನಲ್ ಕಡೆಯಿಂದ ಒಂದನೇ ವೇಳೆ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ ಜೊತೆಗೆ ಇನ್ನೊಂದು ವಿಷಯ ಹೇಳಿಕ್ಕೆ ಇಷ್ಟಪಡ್ತೀನಿ ಇನ್ನೂ ಚಿಕ್ ಪೇಟ್ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ ಜೊತೆಗೆ ರೋಡುದಕ್ಕೂ ಕರೋಡ್ತಾರೆ ಜೊತೆಗೆ ನಮ್ಮ ರಜತ ಕಾಂಬ್ರೆಸ್ ಎಂಟ್ರಿ ಆಗಿ ಮೆಟ್ಲು ಸ್ಪಾಟಲ್ಲಿ ನಮ್ಮ ಶಾಪ್ ಬರಲ್ಲ ಆ ಮೆಟ್ಲು ಹತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕಿರ್ತೀವಿ ಕಂಚಿ ಕೋ ಶುಭಲಕ್ಷ್ಮಿ ಸೇಲ್ಸ್ ಅಂತ ಇನ್ನೂ ಏನಾದರೂ ಕನ್ಫ್ಯೂಷನ್ ಆದರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಹಾಕಿ ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತೆಲ್ಲ ಸ್ಟಾರ್ಟ್ ಮಾಡೋಣ

பெலனு கூட ரொம்ப ரீசனபிள் மூர்சா இருப்பார் அக்காத் ஃபீல்மா விட்டு எழுதி மேடம் சாஃப்ட் இந்த சார் ரொம்பனே சாஃப்ட் இந்த சாரி சக்கத்து லுக் இதே குட்டு கான்ட்ராஸ்ட் சாரி அட்டாச்சட் கான்ட்ராஸ்ட் இது சார் கலர் சூப்பரா இருக்கு சார் ஒண்ணுக்கிட்ட ஒரு சக்கத்து இருக்கு கலர்ஸ் கொடுக்கல ஒண்ணுக்கிட்ட ஒரு 3000 மேடம் மூர்சா இருப்பார் சூப்பரா இருக்கு கலர்ஸ் கலர் ஒன்னு கூட சக்கத்தா வரது டிசைன் கூட சூப்பரா இருக்கு நோடி எஸ் ಎಲ್ಲ ಕಲಸಗಳು ಕೂಡ ಹೊಸ ಹೊಸ ಕಲಸ ಮೇಡಮ್ ಯಾವ್ದು ಕಾಮ ಒಂದು ಪೀಸ್ ಎಲ್ಲ ನೀವು ಕಲಸ ಸೂಪರ್ ಸೊ ಫ್ರೆಂಡ್ಸ್ ಯಾರಿಗಾದ್ರೂ ಕಲೆಕ್ಷನ್ಸ್ ಎಲ್ಲ ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ ಕಲರ್ಸ್ ಕಾಂಬಿನೇಷನ್ಸ್ ಎಲ್ಲ ಯುನೀಕ್ ಆಗಿದೆ ಸೂಪರ್ ವೆರೈಟಿ ಈಗ ನೆಕ್ಸ್ಟ್ ಕಲರ್ ಪೇಸ್ಟ್ ಅಲ್ಲಿ ತೋರಿಸಲ್ಲ ಡಾರ್ಕ್ ತೋರಿಸಲ್ಲ ಒಂದು ಅರ್ಥ ಆಗ್ತಿಲ್ಲ ಇದರಲ್ಲಂತೂ ಮೇಡಮ್ ಪರ್ಪಲ್ ಗೆ ವೈಟ್ ಬಾರ್ಡರ್ ರೆಡ್ ಚೆನ್ನಾಗಿದೆ ಎಸ್ ಹೆಂಗಿದೆ ನೋಡಿ ಮೇಡಮ್ ಅದು ಸೂಪರ್ ಸಾರಿ ಮೇಡಮ್ ಸಕ್ಕತ್ತಾಗಿದೆ

ತ್ರೀ ತೌಸಂಡ್ ಏಟ್ ಹಂಡ್ರೆಡ್ ರುಪೀಸ್ ರೇಂಜ್ ಅಲ್ಲಿ ಒಂದು ಮಸ್ತ್ ಐಟಮ್ ಕೊಡ್ತಾನೆ ಫಿಫ್ಟಿ ಫಿಫ್ಟಿ ರೇಷ್ಮೆ ಫಿಫ್ಟಿ ಫಿಫ್ಟಿ ರೇಷ್ಮೆ ಫಿಫ್ಟಿ ಫಿಫ್ಟಿ ರೇಷ್ಮೆ ಸಕ್ಕತ್ ಆಗಿದೆ ಮೇಡಮ್ ಸಾರಿ ಮೂರು ಸಾವಿರದ ಎಂಟುನೂರು ರೂಪಾಯಿನಲ್ಲಿ ಬ್ಯೂಟಿಫುಲ್ ಸಾರಿ ಕಲ್ಲರು ಕಾಂಬಿನೇಷನ್ಸು ಡಿಸೈನ್ಸು ಎಲ್ಲ ಚೆನ್ನಾಗಿದೆ ಸಕ್ಕತ್ ಆಗಿದೆ ಮೇಡಮ್ ಕಲ್ಲರ್ಸ್ಗಳು ಅಬ್ಸರ್ವ್ ಮಾಡ್ತಾ ಹೋಗಿ ಹಾಗೆ ಇದೆಲ್ಲ ಫುಲ್ ಓಪನ್ ಮಾಡಿ ತೋರಿಸ್ಬೇಕಿರುತ್ತೆ ನೋಡಿ ಹೌದು ಇಲ್ಲಾಂದ್ರೆ ಕಾಣಿಸಲ್ಲ ನೋಡಿ ಸೂಪರ್ ಐಟಮ್ ಮೇಡಮ್ ಸಾರಿ ಮಾತ್ರ ಮಸ್ತ್ ಇದೆ ಬನ್ನಿ ಖರೀದಿ ಮಾಡಿ ಬ್ಯೂಟಿಫುಲ್ ಸಾರೀಸು ಬೆಂಟೆಕ್ಸ್ ಬಾರ್ಡರ್ ಕಾಂಬಿನೇಷನ್ ಮಾಡಿ ಒಂದೊಂದು ಸಾರಿನೂ ಕೂಡ ಕಾಫಿ ಬ್ರೌನು ನೋಡಿ ವೈಲೆಟ್ ಇದು ಚೆನ್ನಾಗಿ ಬರುತ್ತೆ ನೋಡಿ ಇದು ಕೂಡ ಸೂಪರ್ ಸಾರಿ ಕಲ್ಲರ್ಸ್ಕೊಳ್ಳೋದು ಒಂದಕ್ಕಿಂತ ಒಂದು ಸಾರಿ ಎಲ್ಲ ಫ್ರೆಶ್ ಪೀಸಸ್ ಮೇಡಮ್ ನೋಡಿ ಈ ಡಿಸೈನ್ ಅಬ್ಸರ್ವ್ ಮಾಡಿ ಮೇಡಮ್

ಸೊ ಫ್ರೆಂಡ್ಸ್ ಈ ಕಲೆಕ್ಷನ್ಸ್ ಇಷ್ಟ ಆಯ್ತಾ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ ಯುನೀಕ್ ಆಗಿದೆ ಸರ್ ಹೇಳ್ದಂಗೆ ಈ ಸತಿ ತೋರಿಸಿರುವಂತಹ ಪ್ರತಿ ಐಟಮ್ಸ್ ಗಳು ಕೂಡ ಒಳ್ಳೆ ಒಳ್ಳೆ ವೆರೈಟೀಸ್ ಒಳ್ಳೆ ಒಳ್ಳೆ ಅಫೋರ್ಡಬಲ್ ರೇಂಜ್ ಅಲ್ಲಿ ನಮಗೆ ಮಾಡ್ಕೊಟ್ಟಿದ್ರೆ ಈ ಸಾರಿ ಏನಾದ್ರು ನಿಮ್ಗೆ ಇಷ್ಟ ಆಯ್ತಾ ಕೂಡ ಬಂದು ಪರ್ಚೇಸ್ ನೆಕ್ಸ್ಟ್ ನಾನು ನಿಮಗೆ ಕೊಡ್ತೀನಿ ಬ್ರೈಡಲ್ ಕುಡ್ ಸಾರಿ ಅಂದ್ರೆ ಸಾರಿ ಕಂಪ್ಲೀಟ್ಲಿ ಗ್ರ್ಯಾಂಡ್ ಆಗಿ ಬರುತ್ತೆ ಫುಲ್ ಸಾರಿ ಈಗ ಇದು ರಿಚ್ ಆಗಿ ಬರುತ್ತೆ ಎಂಡಿಂಗ್ ಗ್ರ್ಯಾಂಡ್ ಸ್ಟಾರ್ಟಿಂಗ್ ಅಪ್ ಟು ಎಂಡಿಂಗ್ ಗ್ರ್ಯಾಂಡ್ ಆಗಿ ಬರುತ್ತೆ ನೋಡಿ ಮೇಡಮ್ ಇಲ್ಲಿವರೆಗೂ ಫುಲ್ ಗ್ರ್ಯಾಂಡ್ ಆಗಿ ಬರುತ್ತೆ ಇದೊಂದೇ ಒಂದು ಫೋಲ್ಡಿಂಗ್ ಮಾತ್ರ ನಿಮಗೆ ಖಾಲಿ ಬರುತ್ತೆ ನೋಡಿ ಹೌದು ಕಂಪ್ಲೀಟ್ ಸಾರಿ ಗ್ರ್ಯಾಂಡ್ ಆಗಿದೆ ರಿಚ್ ಆಗಿದೆ ಸಾರಿ ಬೆಲೆನೂ ಕೂಡ ತುಂಬಾ ರೀಸನಬಲ್ ಬೆಲೆ ತುಂಬ ಕಾಸ್ಟ್ಲಿ ಬೆಲೆ ಮೇಡಮ್ ಅವರು ಇದು ಇದರ ಬೆಲೆ ಬಂದ್ರೆ ನಿಮಗೆ ನಾಲ್ಕೂವರೆಯಿಂದ 1 ಒಳಗಡೆ ಬರುತ್ತೆ ನಾನು 4 ಐದು 2 ಐದು ಸಾವಿರ ರೂಪಾಯಿ ಕಲರ್ಸ್ 1/2000 ರೂಪಾಯಿ ಕಲೆಕ್ಟ್ ಅಬ್ಸರ್ವ್ ಮಾಡಿ ಮೇಡಂ 4 ರೂಪಾಯಿ ಒಳಗಡೆ ಬರುತ್ತೆ ಅಂತ ಹೇಳ್ತೀನಿ ಇದು ತುಂಬಾ ರಿಚ್ ರಿಚ್ ಆಗಿದೆ ಅದರ ಸಾರಿ ಸಾಫ್ಟ್ ಇದೆ ತುಂಬಾ ಸಾಫ್ಟ್ ಇದೆ ಈಜಿ ಫ್ಲೀಟ್ಸ್ ಮಾಡಬಹುದು ಆರಾಮಾಗಿ ರಿಸೆಪ್ಷನ್ ಗುಡಬಹುದು ಮೇಡಮ್ ಅಷ್ಟು ಚೆನ್ನಾಗಿದೆ ಸಾರಿ ಈಗ ಎಲ್ಲರೂ ನಾವು ಹದಿನೈದು ಸಾವಿರ ಇಪ್ಪತ್ತು ಸಾವಿರ ರೂಪಾಯಿ ಸೀರೆನೇ ತಗೋಬೇಕು ಅಂತ ಏನಿಲ್ಲ ಈ ಸಾರಿ ಕೂಡ ಆರಾಮಾಗಿ ರಿಸೆಪ್ಷನ್ ಹುಡುಗಿ ಏನು ಗೊತ್ತಾಗಲ್ಲ ನಿಮಗೆ ಅಷ್ಟು ಚೆನ್ನಾಗಿದೆ ಸಾರಿ ಬೆಲೆನೂ ಕೂಡ ತುಂಬಾ ರೀಸನಬಲ್ ನಾಲ್ಕೂವರೆಯಿಂದ ಐದು ಸಾವಿರ ರೂಪಾಯಿ ನೋಡಿ ಮೇಡಮ್ ಸೊ ಫ್ರೆಂಡ್ಸ್ ಯಾರಿಗಾದ್ರು ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ ನಾಲ್ಕೂವರೆಯಿಂದ ಐದು ಸಾವಿರ ರೂಪಾಯಲ್ಲಿ ಸಕ್ಕತ್ ಬಜೆಟ್ ಫ್ರೆಂಡ್ಲಿ ಅಲ್ಲಿ ಆಸಮ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ಬ್ರೈಡಲ್ ಟಿಶ್ಯೂ ಸಾರಿ ಕಂಪ್ಲೀಟ್ಲಿ ಬ್ರೈಡಲ್ ಟಿಶ್ಯೂ ಇದು ಸೆಲೆಬ್ರಿಟಿ ಸಾರಿ ಇದು ವೆರೈಟಿನ ಕೂಡ ಸಖತ್ತಾಗಿದೆ ಬೆಲೆನೂ ಕೂಡ ತುಂಬಾ ರೀಸನ್ ಐದುವರೆಯಿಂದ ಆರು ಸಾವಿರ ರೂಪಾಯಿ ಐದುವರೆಯಿಂದ ಆರು ಸಾವಿರ ರೂಪಾಯಿ ರೇಂಜ್ ಬರುತ್ತೆ ಕಲರ್ಸ್ ಕೂಡ ಒಂದಕ್ಕಿಂತ ಒಂದು ಸಖತ್ತಾಗಿದೆ ಬ್ಯೂಟಿಫುಲ್ ಆಗಿದೆ ಮೇಡಮ್ ಸಾರಿ ಕಂಪ್ಲೀಟ್ಲಿ ಲೇಟೆಸ್ಟ್ ಕಲರ್ಸ್ ಕೂಡ ಅಬ್ಸರ್ವ್ ಮಾಡ್ತಾ ಹೋಗಿ ಮೇಡಮ್ ಒಂದೊಂದು ಕಲರ್ ಕೂಡ ಸೂಪರ್ ಆಗಿ ಬರುತ್ತೆ ಮೇಡಮ್ ನೋಡಿ ಎಲ್ಲ ಕಲರ್ಸ್ ಹೊಸ ಕಲರ್ಸ್ ಕಂಪ್ಲೀಟ್ ಲೇಟೆಸ್ಟ್ ಕಲ್ಲರು ಕಾಂಬಿನೇಷನ್ಸು ಡಿಸೈನ್ಸು ತುಂಬಾ ವೆರೈಟಿಯಾಗಿ ಬರುತ್ತೆ ನೋಡಿ ಮೇಡಮ್ ಇದೆಲ್ಲ ಬಂದು ಕಂಪ್ಲೀಟ್ ಲೇಟೆಸ್ಟ್ ಬ್ರೈಡಲ್ ಸ್ಟಿಚು ಸಾರೀಸ್ ನೋಡಿ ಬರುತ್ತೆ ವೆರೈಟಿ ವೆರೈಟಿ ಕಲೆಕ್ಷನ್ಸ್ ಇದೆ ಬನ್ನಿ ಖರೀದಿ ಮಾಡಿ ಎಕ್ಸಲೆಂಟ್ ಐಟಮು ನಾನು ನಿಮಗಾಗಿ ತಂದಿದ್ದೀನಿ ಬ್ಯೂಟಿಫುಲ್ ಸಾರೀಸ್ ಅದು ನೋಡಿದ್ದು ನೋಡಿ ಮೇಡಮ್ ಗೋಲ್ಡ್ ಸಾರಿ ಮಸ್ತಿದೆ ಸ್ಯಾರಿ ನೋಡಿ ಇದು ಕೂಡ ಸಖತ್ತಾಗಿ ಬರುತ್ತೆ ಬೆಳೆಯು ಕೂಡ ನಿಮಗೆ ಐದುವರೆ ಆರು ಸಾವಿರ ರೂಪಾಯಿ ಒಳಗಡೆ ಸಿಕ್ಬಿಡುತ್ತೆ ಬಿಡುತ್ತೆ ನಿಮ್ಗೆ ವೆರೈಟೀಸ್ ಅಂತೂ ಸಖತ್ತಾಗಿದೆ ಬನ್ನಿ ಖರೀದಿ ಮಾಡಿ ಬ್ಯೂಟಿಫುಲ್ ಸಾರೀಸ್ ನೋಡ್ತಾ ಯೂನಿಕ್ ಆಗಿದೆ ಮಾಡಿದ್ರೆ ಗೊತ್ತಾಗದು ನೀವು ಸುಬಲಕ್ಷ್ಮಿ ಸಿಲ್ಕ್ ಸ್ಟೋರ್ ನ ವಿಸಿಟ್ ಮಾಡಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ ಎಸ್ ನಾನು ಇವತ್ತು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಮೂರು ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಆರು ಸಾವಿರ ಬರ್ತಕ್ಕಂಥ ವೆರೈಟೀಸ್ನ ನ ತೋರಿಸಿದೀನಿ ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಿದ್ವಿ ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಹಾಗೆ ಆಶೀರ್ವಾದ ಮಾಡಿ ಸಾರಿನೂ ಕೂಡ ಖರೀದಿ ಇವತ್ತು ಮುಗಿಸ್ತಾ ಇದೆ Thank you so much, sir.